ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹೌದು, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿಯ ಪಾಲನಹಳ್ಳಿ ಮಠದಲ್ಲಿ ಶ್ರೀ ಭಗವತಿ ದೇವಿ ಟೆಂಪಲ್ ಟ್ರಸ್ಟ್ ಹಾಗೂ ಚೌಡೇಶ್ವರಿ ದೇವಿಯ ಕ್ಷೇತ್ರ ಪಾಲನಹಳ್ಳಿ ಮಠದಲ್ಲಿ ದಿನಾಂಕ 28/7/2024ನೇ ಭಾನುವಾರ ಆಷಾಢ ಮಾಸದ ಶ್ರೀ ಚೌಡೇಶ್ವರಿ ದೇವಿಯ ಧೂಳು ಮೆರವಣಿಗೆ ಉತ್ಸವ ಹಾಗೂ ಕಾರ್ಯಕ್ರಮ.
ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಷಾಢ ಮಾಸದ ಧೂಳು ಮೆರವಣಿಗೆ ಉತ್ಸವವನ್ನು 28/7/2024ನೇ ಆ ದಿನದಂದು ನಾವು ಅನೇಕ ದೇವದೇವಿಯರನ್ನು ಕರೆಸಿ, ಸುತ್ತಮುತ್ತಲಿನ ಉತ್ಸವ ಮೂರ್ತಿಗಳನ್ನು ಕರೆಸಿ ಆಷಾಢ ಮಾಸದ ಧೂಳು ಮೆರವಣಿಗೆ ಉತ್ಸವವನ್ನು ಹಮ್ಮಿಕೊಂಡಿದ್ದೀವಿ.
ಸದ್ಭಕ್ತರೇ, ದಿನಾಂಕ 28/7/2024ನೇ ಭಾನುವಾರ ಬೆಳಗ್ಗೆ 6 ಗಂಟೆಗೆ ಪುಣ್ಯಾಹ ಗಣಪತಿ ಪೂಜೆ, ವಿಶೇಷ ಚಂಡಿಕಾ ಹೋಮ, ದುರ್ಗಾ ಹೋಮ, ಸಪ್ತಶತಿ ನಾರಾಯಣ ನವದುರ್ಗಿ ಹೋಮ, 10:30ಕ್ಕೆ ಹಲವಾರು ದೇವದೇವಿಯರ ಆಗಮನ ಹಾಗೂ 11:30ಕ್ಕೆ ಸಂಪೂರ್ಣ ರಾಮಾಯಣ ಎಂಬ ಪೌರಾಣಿಕ ನಾಟಕವನ್ನು ಏರ್ಪಡಿಸಲಾಗಿದೆ.
ಈ ಒಂದು ಕಾರ್ಯಕ್ರಮಕ್ಕೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ನಡೆಯತಕ್ಕಂತಹ ಚೌಡೇಶ್ವರಿ ಮತ್ತು ಮಾತಂಗ ಉತ್ಸವಕ್ಕೆ ಸರ್ವ ಸಹೃದಯ ಭಕ್ತಾದಿಗಳೆಲ್ಲರೂ ಕೂಡ ಆಗಮಿಸಿ ಆ ಯಾಗಕ್ಕೆ, ಚಂಡಿ ಯಾಗಕ್ಕೆ ಆ ದೇವಿಯ ಕೃಪಕಟಾಕ್ಷ ಪಾತ್ರರಾಗಿ, ಮತ್ತು ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿರ್ತಕ್ಕಂತಹ ಅನೇಕ ಕೈಂಕರ್ಯಗಳಿದೆ. ಮತ್ತು ಸಂಪೂರ್ಣ ರಾಮಾಯಣ ಎಂಬತಕ್ಕಂತಹ ಪೌರಾಣಿಕ ನಾಟಕವು ಕೂಡ 11:30ರಿಂದ ಪ್ರಾರಂಭ ಆಗುತ್ತೆ ಮಧ್ಯಾಹ್ನ. ಈ ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲರೂ ಸಕಾಲಕ್ಕೆ ಆಗಮಿಸಿ ಆ ದೇವಿಯವರ ಕೃಪಕಟಾಕ್ಷಕ್ಕೂ ಮತ್ತು ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ನಾವೆಲ್ಲರೂ ಕೂಡ ವಿನಂತಿಸಿಕೊಳ್ತೀವಿ.
ಮಧ್ಯಾಹ್ನ 12:30ಕ್ಕೆ ಸರಿಯಾಗಿ 1008 ಜನ ಮುತ್ತೈದರಿಂದ ಕಳಶ ಮಹೋತ್ಸವ ಸಮಾರಂಭ ಹಾಗೂ ಮಾತಂಗ ಪೂಜೆ, ಮಾತಂಗ ಕಂಕಣ ಧಾರಣೆ, ಆರತಿ ಮಹೋತ್ಸವ, ಚೌಡೇಶ್ವರಿ ದೇವಿಯವರ ಎಲ್ಲಾ ಭಕ್ತಾದಿಗಳಿಗೆ ಮಾತಂಗ ಆರತಿ ಮಹೋತ್ಸವ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಹರಗುರು ಶರಣರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಇನ್ನು ಗಣ್ಯಮಾನ್ಯರು, ಚಲನಚಿತ್ರ ನಟರು, ರಂಗಭೂಮಿ ಕಲಾವಿದರು ಭಾಗವಹಿಸಲಿದ್ದು, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಅನೇಕ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಚಂಡಿಯಾಗವನ್ನು ಹಮ್ಮಿಕೊಂಡಿದ್ದೀವಿ. ಅವತ್ತು ಭಾನುವಾರ ಬೆಳಿಗ್ಗೆ ಉತ್ಸವಗಳಿರುತ್ತೆ ಮತ್ತು ಪ್ರತಿಭಾ ಪುರಸ್ಕಾರ, ಅನೇಕ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ, ಅಭಿನಂದನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.
ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ದೇವದೇವಿಯರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ. ಇಂತಿ ಡಾಕ್ಟರ್ ಶ್ರೀ ಶ್ರೀ ಸಿದ್ದರಾಜ ಸ್ವಾಮೀಜಿಯವರು, ಸಂಸ್ಥಾಪಕ ಮಠಾಧ್ಯಕ್ಷರು, ಪಾಲನಹಳ್ಳಿ ಮಠ ಹಾಗೂ ಸಕಲ ಭಕ್ತವೃಂದ. ಪಾಲನಹಳ್ಳಿ ಮಠದಲ್ಲಿ ಭಾನುವಾರ 28/7ರಂದು ಆಷಾಢ ಮಾಸದ ಶ್ರೀ ಚೌಡೇಶ್ವರಿ ದೇವಿಯ ಧೂಳು ಮೆರವಣಿಗೆ ಉತ್ಸವ ಕಾರ್ಯಕ್ರಮ.